ಮಮ್ಮಿ, ವಿಡಿಯೋ ಮಾಡಕ್ ಊಟ ಮಾಡಕತ್ತಾರ?
ಹ್ಞೂ ಹ್ಞೂ ಊಟ ಮಾಡಕತ್ತೆ ನೋಡ. ಬರ್ರಿ ಬರ್ರಿ ಫ್ರೆಂಡ್ಸ, ಊಟ ಮಾಡೋಣ.
ವಿಡಿಯೋ ಸ್ಟಾರ್ಟ್ ಮಾಡಿಬಿಡಿ ಈಗ.
ನಮಸ್ಕಾರ ಫ್ರೆಂಡ್ಸ್, ಈಗ ಕರೆಕತ್ತೀನಿ ನೋಡ್ರಿ, ಬರ್ರಿ ಎಲ್ಲರೂ ಊಟ ಮಾಡಕ್ಕೆ.
ಇಲ್ಲೇ ನಮ್ಮ ಅಪ್ಪಾಜಿಯವ್ರು ಬಂದಾರ ಈಗ ಊಟ ಮಾಡಕ್ಕೆ ಮಧ್ಯಾಹ್ನ.
ಊಟ ಮಾಡೋಣ ಬರ್ರಿ ಎಲ್ಲರೂ. ಪುಂಡಿ ಪಲ್ಯವು ಸಜ್ಜೆ ರೊಟ್ಟಿ.
ಹ್ಞೂ ಶೇಂಗಾ ಪುಡಿ ಸಿದ್ದು ಬಾ.
ಅಲ್ಲೇ ನಮ್ಮ ಸಿದ್ದು ಊಟ ಮಾಡಕತ್ತಾನ ರೀ.
ಏನು ಬೇಕು?
ನೋಡ್ರಿಗೆ, ಬೆಳಗ್ಗೆದ್ದು ನಮ್ಮದು ರೋಟೀನ್ ಚಾಲೂ ಆಗೈತ್ರಿ. ಇವತ್ತು ಒಂದು ಸ್ವಲ್ಪ ತಂಪತ್ತೈತ್ರಿ, ಅದಕ್ಕೆ ನಮ್ಮ ಮಮ್ಮಿಯಾರು ಮುಂಜಾನೆನ ರೊಟ್ಟಿ ಮಾಡಕತ್ತಾರೆ ರೀ. ಇಲ್ಲೇ ಎಷ್ಟು ರೊಟ್ಟಿ ಮಾಡಕತ್ತಾರೆ ರೀ. ಇಲ್ಲೇ ಇನ್ನ ರೊಟ್ಟಿ ಮಾಡಕತ್ತಾರೆ ರೀ, ಸಜ್ಜೆ ರೊಟ್ಟಿ ರೀ.
ಸಜ್ಜೆ ರೊಟ್ಟಿ.
ಇದು ಕರೆಂಟ್ ಹೋಗೋದು ಬರೋದು ಮಾಡಕ್ಕಂತೈತ್ರಿ.
ಕರೆಂಟ್ ಇಲ್ಲ, ಅದು ಟಾರ್ಚಿಂದಲ್ಲ, ಎಲ್ಲ ಹಳೆ ಅದು.
ಹಾಂ,
ಅಕ್ಕ ಹೋದ ಹೋಗೋದು ಬರಕ.
ಇಲ್ಲೇ ರೊಟ್ಟಿ ಬೆನ್ನಕತ್ತೈತ್ರಿ.
ಇದ್ರಾಗ ಇವತ್ತೇನು ಪಲ್ಯ ಮಾಡ್ತೀನಿ ಹೇಳ್ರಿ?
ನೀವ ಇನ್ನ ಮುಂದೆ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗತ್ರಿ.
ಯಾವ ಅಷ್ಟೆಲ್ಲ ಏನಿಲ್ಲ, ಪುಂಡಿ ಪಲ್ಯ ಮಾಡ್ತೀನಿ. ಅದೇನು ದೊಡ್ಡಾಗದಲ್ಲ, ಅವ್ರ ವಿಡಿಯೋ ನೋಡಿ ಹೇಳಕ್ಕೆ ಅದೇನು ಇದಾನ.
ಇಲ್ಲೇ ನೀರು ಕಾಯಕಿಟ್ಟಾರ್ರಿ. ಈಗ ನಮ್ಮ ತಂಗಿ ಪುಂಡಿ ಪಲ್ಯ ಹಾಕತ್ತಾಳ್ರಿ.
ಹಾಕಮ್ಮ, ಕುದಿಯಕತ್ತಮ್ಮ. ಸಣ್ಣಗೆ ಹೆಚ್ಚಿ ಕ ಸೋಸಿ ತೊಳೆದು ಕಟ್ ಮಾಡಿಟ್ಟಾಳ್ರಿ ಅದನ್ನ. ಅದನ್ನ ಹಾಕಕತ್ತಾಳ.
ಸೋಸಿದ್ದು ನಮ್ಮ ಮಮ್ಮಿ ರೀ, ನಾ ತೊಳೆದಿದ್ ನಾನ್ ರೀ, ಕಟ್ ಮಾಡಿದ್ ನಮ್ಮ ಅಕ್ಕ ನೋಡ್ರಿ.
ಇದು ಕೈ ಆಗೈತೆ ನೋಡ್ರಿ.
ಈಗ ಹಾಕಿದ್ ನೋಡ್ರಿ.
ಅಷ್ಟಾಗಿದೆ.
ಹ್ಞೂ, ಇದು ಹೆಂಗೈತೆ ನಮ್ಮ ಕಲರ್?
ಹ್ಞೂ ಚಮಚ ಇದ್ರೆ ತಿರುಗಿ ಬಿಡ್ರಿ ಅದನ್ನ.
ಹ್ಞೂ
ಮತ್ತು ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ನಮ್ಮ ಮನ್ಯಾಗ.
ಹಾಂ, ನೋಡ್ರಿ, ತಿರುವಾಕತ್ತಾಳ್ರಿ ನಮ್ಮ ತಂಗಿ. ಹ್ಞೂ
ನೋಡ್ರಿ ಕಲರ್ ಹೆಂಗೈತ್ರಿ.
ಹ್ಞೂ ಇಲ್ಲೇ ರೊಟ್ಟಿ ಮಾಡಕತ್ತಾರ ನಮ್ಮ ಮಮ್ಮಿಯವ್ರು. ಎಳ್ಳು ಹಚ್ಚಿ ಮಾಡ್ಯಲ್ಲ ಮಮ್ಮಿನ?
ಹ್ಞೂ ಹೇಳತ್ತಿ ಕರಿ ಎಳ್ಳು ಬಿಳಿ ಎಳ್ಳು
ಹಾಂ, ಇದು ಚ ಕರೆಂಟಿಂದ ಒಂದು ಹಿಂಗೆ ಹತ್ರ ಆಗೈತೆ, ಏನೋ ಅನ್ಕೋಬ್ಯಾಡ್ರಿ.
ಹೋಗೋದು ಬರೋದು ಹಂಗೆ ಅದು
ಇಲ್ಲೇ ಎಳ್ಳು ಇಟ್ಕೊಂಡಾರ ಅವ್ರು.
ಪ್ಲೇಟ್ನಾಗ ಅದಾವ.
ರುಚಿ ಆಕ್ಕವಲ್ ಮಮ್ಮಿ ಅವು ತಿನ್ನಾಕ?
ಒಯ್ಯ ಮಸ್ತ್.
ಬರೇ ಬಾಯಲ್ಲಂಗೆ ತಿನ್ಬೋದು ಇವನ್ನ.
ಯಾರಿಗೆಲ್ಲಾರು ಸಜ್ಜಿ ರೊಟ್ಟಿ ಇಷ್ಟ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ. ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಇವತ್ತು ಮಾಡಿಕೊಡ್ತೀನಿ ನಮ್ಮ ಮನ್ಯಾಗ. ಅಂದಕ್ಕನದ ರೊಟ್ಟಿ ಹಾಕನದ ನೋಡ್ರಿ, ಅದನ್ನ ಮಾಡ್ತೀನಿ. ಕುದಿಯಕತ್ತೈತೆ.
ಹ್ಞೂ ಈಗ ನಮ್ಮ ತಂಗಿ ಪೂಜೆ ಮಾಡ್ಯಾಳ್ರಿ ಬೆಳಗ್ಗೆ. ಈಗ ಹೊರಗೆ ಹೋಗೋಣ ಬರ್ರಿ. ಈಗ ಹೊರಗೆಲ್ಲ ಈ ಥರ ಐತ್ರಿ. ಹೊರಗೆಲ್ಲ ಈ ಥರ ಐತೆ ನೋಡ್ರಿ. ನಿನ್ನೆ ಮಳೆ ಬಂದೈತ್ರಿ ನೋಡ್ರಿ. ಹಸಿ ಹಸಿ ಹಸಿ. ಇನ್ನು ಅದೇನು ಸಣ್ಣ ಮಳೆ ಅಲ್ಲ ಬಿಡ್ರಿ, ದೊಡ್ಡ ಮಳೆ ರೀ ಅದೇನು. ಹೊಳ್ಳಿ ಮತ್ತು ಬಿಸಿಲಾಗೈತೆ ನೋಡ್ರಿ. ಸ್ವಲ್ಪ ಈಗ ಬಿಸಿಲು ಬಿದ್ದೈತ್ರಿ. ನೀರು ನಿನ್ನೆ ಬಂದು ಅರ್ಧ ಬಂದು ಹೋಗ್ಬಿಟ್ರಿ. ಸಿಂಟ್ಯಾಕ್ಸ್ ಅರ್ಧ ಆಗ್ಬಿಟ್ಟೈತ್ರಿ ಇದು. ಇಲ್ಲಿ ಕೆಲಸ ನಡೀತೈತ್ರಿ, ಇಲ್ಲಿ ನೀರು ಬಿಟ್ಟಕತ್ತಾರ. ಇಬ್ಬರಿ ಒಳಗೆ ಹೋಗ್ರಿ. ನೋಡ್ರಿ, ನಮ್ಮ ಮಮ್ಮಿಯರು ಇದೇನದು ಪುಂಡಿ ಪಲ್ಯನ ಕುದಿಸಿಟ್ಕೊಂಡಿದ್ರ.
ಪುಂಡಿ ಪಲ್ಯ.
ಅದನ್ನ ಒಂದು ಇದ್ರಾಗ ಬಸ್ಕೊಂಡು ಈಗ ಪಲ್ಯನ ಮಾಡಾಕತ್ತಾರ ನೋಡ್ರಿ.
ಗ್ಯಾಸ್ ಜೋರು ಇಡು. ಏಟಾತ್ ನೋಡೋದು, ಮೂರು ಸೂಟ್ ತಂದಿದ್ ಮತ್ತೆ.
ಹ್ಞೂ ಹ್ಞೂ
ಮತ್ತೇನಾರ ರಾತ್ರಿ ಅನ್ಲಾಕ್ ಮಾಡಕ್ ಬರ್ತ ಅದೇ.
ಹ್ಞೂ
ಗ್ಯಾಸ್ ಜೋರ್ ಐತೆ.
ಹ್ಞೂ
ಇಕ್ಕಳ್ತಂಬ ಇವ.
ರೊಟ್ಟಿ ಮಾಡೋದು ಆತ್ರಿ.
ಹ್ಞೂ ಮೆಣಸಿನ್ಕಾಯಿ ಹುರಿದೇನಿ, ಉಪ್ಪು ಹಾಕಿ.
ಈಗ ಮೆಣಸಿನ್ಕಾಯಿ ಹುರ್ತಾರೆ.
ಗೋಧಿ ನುಚ್ಚು.
ಗೋಧಿ ನುಚ್ಚು ತೊಗೊಂಡಿದ್ರಿ, ಹಾಕಕತ್ತಾರ.
ಪುಂಡಿ ಪಲ್ಯ ಮುಗಿಸೋಕಿತ್ತು.
ಹ್ಞೂ
ಇನ್ನು ಯಾವ ಸೂಡಲ್ಲ ಹಾಕೋಬೇಕಿಲ್ಲ.
ಆಯ್ತು. ಹ್ಞೂ.
ಹ್ಞೂ
ಏನು?
ಗಾ ನೀನು ಪುಂಡಿ ಪಲ್ಯ ಸೂಡು ಅಂದಲ್ಲ, ಆರ್ತೈತೆ ಅಂದೆ.
ಹ್ಞೂ ಹ್ಞೂ ಆಯ್ತು.
ನುಚ್ಚು ಒಂದು ಸ್ವಲ್ಪ ಜಾಸ್ತಿ ಹಾಕಿ ನಾನು, ಯಾಕಂತಂದ್ರೆ ಪುಂಡಿ ಪಲ್ಯ ಹುಳಿ ಐತೆ ಅದು.
ಹ್ಞೂ ಒಗಿ ನೋಡ್ರಿ. ಇಲ್ಲೇ ಮೆಣಸಿನ್ಕಾಯಿ, ಉಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಜಜ್ಜಿಟ್ಟಿದ್ನಿ ರೀ, ಅದನ್ನ ಹಾಕಕತ್ತಾರೆ.
ಖಾರ ಇದ್ರೊಳಗೆ ಜಜ್ಜಿದ್ದಿಲ್ರಿ.
ಕುಟ್ಟಾಣೆ ರೀ. ಈಗ ಇದಕ್ಕೆ ಮಸಾಲೆ ಹಾಕಕತ್ತಾರ ನೋಡ್ರಿ.
ಮಸಾಲೆ ಸ್ವಲ್ಪ ಗರಂ ಮಸಾಲೆ,
ಗ್ಯಾಸ್ ಸಣ್ಣ ಇಡ್ಲೇನ?
ತಡಿ,
ಅರ್ಶಿನ ಪುಡಿ.
ಒಂದು ಎರಡು ಕಾಳು ಜೀರಿಗೆ ಹಾಕು. ಅಲ್ಲೇ ಅದ ನೋಡಿ ಮ್ಯಾಗ.
ಖಾರ ಏನು ಬ್ಯಾಡಲ್ಲ?
ಬೇಡ, ಖಾರ ಹಸಿಮೆಣ್ಸಿನ್ಕಾಯಿ ಹಾಕು.
ಹ್ಞೂ ಈಗ ಇದನ್ನೆಲ್ಲ ತಿರ್ವಾಕತ್ತಾರ ನೋಡ್ರಿ.
ಹಾಂ, ಸ್ಮೆಲ್ ಹೆಂಗೆ ಬರುತ್ತೆ ನೋಡಿ, ವಾಸನೆ.
ಹ್ಞೂ ಇಷ್ಟು ಸಾಕ್ರಿ.
ಹ್ಞೂ ಸಾಕು.
ಈಗ ಜೀರಿಗೆ ಹಾಕಿದ್ ನೋಡ್ರಿ.
ಹ್ಞೂ, ಸ್ವಲ್ಪ ನೀರು ಹಾಕ್ತೀನಿ.
ಹ್ಞೂ
ಇದ್ರಲ್ಲಿ ಸ್ವಲ್ಪ ಎಸೆ ಎಣ್ಣೆ ಹಾಕ್ತೀನಿ ರೀ, ಮಸ್ತ್ ಆಗುತ್ತೆ. ಹಂಗ ಒಗ್ಗರಣೆ ಕೊಟ್ಟಾರ ನಾವು ತಿನ್ಬೋದು ರೀ, ಇಲ್ಲಿ ಹಂಗಾರ ತಿನ್ಬೋದು ರೀ. ನಮ್ಮೂರಾಗೆಲ್ಲ ನಮ್ಮ ಅತ್ತೆ ಒಗ್ಗರಣೆ ಕೊಡ್ತಿದ್ದಿಲ್ಲ ರೀ ಭಾಳ. ಹಿಂಗೆ ಸ್ವಲ್ಪ ಹಸಿ ಎಣ್ಣೆ ಹಾಕಿರ್ತಿದ್ವಲ್ಲ, ಮಸ್ತ್ ಆಕಿತ್ತದ.
ಹ್ಞೂ ನಾವು ಇದ್ರೊಳಗನ ಅಂದ್ರೆ ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿವ್ರಿ.
ಆದ್ರೆ ನಾವು ಹಳ್ಳಿ ಕಡೆ ಅಂದ್ರೆ ಗೊತ್ತಿರ್ತಲ್ರಿ ಫ್ರೆಂಡ್ಸ್, ಆಗಲೇ ಅಡ್ಗೆ ಹೆಂಗೆ ಮಾಡ್ತಾರಂತ. ಬೆಳ್ಳುಳ್ಳಿ ಕುಡಿದು
ಬ
ಕುರಿಗೆ ಹೊಲಕ್ಕೆ ದಗದಕ್ಕೆ ಹೋತಿರ್ತಾರಲ್ಲ.
ಎಮ್ಮಿಗೆ.
ಹ್ಞೂ, ಒಂದೆರಡು ಹಸಿ ಬೆಳ್ಳುಳ್ಳಿ ಹಾಕ್ತೀನಿ, ಚಲೋ ಆಗ್ತದೆ.
ಮಮ್ಮಿ, ಶೇಂಗಾ ಕಾಳು.
ಆಮೇಲೆ ಅಷ್ಟು ಹಾಕ್ತೀನಿ ತಡಿ, ಅವು ಈಗ ಹಾಕಿದ್ರೆ ಕಿಚ್ಚು ಕಿಚ್ಚು ಅಂತ ಒಂದು ಸ್ವಲ್ಪ ಕುದೀಲಿ.
ಹ್ಞೂ ಬಾಯಿಗೆ ಸಿಗ್ಬೇಕು ಅಂದ್ರೆ ಚಲೋ ರೀ.
ನೀರು ಕೊಡ್ಬಿಡ ಹಂಗೆ. ಕುರಿಗೆ ಹೋಗೋದಂತಂದ್ರೆ ನಿಮ್ಗೆ ಗೊತ್ತಾಗತ್ತೆ ಅನ್ಕಂದೀನಿ ರೀ ಫ್ರೆಂಡ್ಸ. ಕುರಿ ಕುರಿ ಕಾಯೋದು ಮತ್ತು ಎಮ್ಮೆ.
ಕುರಿ ಕಾಯದ್ರಿ, ಹೊಲಕ್ಕೆ ಹೋಗೋದ್ರಿ ದಗದಕ್ಕೆ ಕೆಲ್ಸಕ್ಕೆ.
ಹ್ಞೂ, ಉಪ್ಪು ಸ್ವಲ್ಪ ನೋಡು, ಉಪ್ಪು ಖಾರ ಉಪ್ಪು ಹಾಕ್ಬೇಕು, ಹಾಕಿಲ್ಲ ನಾ.
ಹ್ಞೂ ಈಗ ಉಪ್ಪು ಹಾಕಕತ್ತಾರ ನೋಡ್ರಿ. ನಮ್ಮಮ್ಮ ಹಿಂಗೆ ಮಾಡ್ತಿದ್ಲು ರೀ.
ಹ್ಞೂ
ನಾವೆಲ್ಲ ರೊಟ್ಟಿ ಕೈಯಾಗ ಹಿಡ್ಕೊಂಡು ತಿಂದು ಬಿಡ್ತಿದ್ರಿ, ಹಿಂಗೆ ಹಚ್ಕೊಂಡು ಹಚ್ಕೊಂಡು.
ಹ್ಞೂ ಹ್ಞೂ ಮತ್ತು ನಾನು ನಿಮ್ಮ ಅಮ್ಮ ಮಾಡ್ದಂಗೆ ಮಾಡಲ್ಲ ನಾವು ಅಡುಗೆನ.
ಹ್ಞೂ, ಹಂಗೆ ಮಾಡ್ತೇವೆ.
ನೋಡಿ ಎಷ್ಟು ಅಲ್ಲಿ ಅಮ್ಮ ಮೊಮ್ಮಕ್ಕಳು ಒಂದಾರಿ ಫ್ರೆಂಡ್ಸ್ ಇವರು.
ಮಗಸದೇನು ಬ್ಯಾಡ ತಗೋ ಇದು.
ಹ್ಞೂ, ಈಗ ಮಸ್ತ್ ಆಗೈತಿ ನೋಡಿ.
ಇವಾಗ ಹ್ಞೂ ಇದೇನ್ರಿ ಕರಿ ಕ ಕರಿ ಕಲರ್ ಐತಿ, ಹಿಂಗೈತಿ ಹಂಗೈತಿ ಹಂಗೆ ಇದನ್ನ ಮಾಡ್ಯಾರಂತ ದಯವಿಟ್ಟು ಅನ್ಬ್ಯಾಡ್ರಿ ಫ್ರೆಂಡ್ಸ. ಇದು ಒಂಥರ ನಮ್ಗೆ ಹಬ್ಬದ ಊಟ ರೀ. ಇದು ಸಣ್ಣ ಸಮಯ ತೆಳ್ಳಗೆ ಹೆಚ್ಚ.
ಹ್ಞೂ ಮಮ್ಮಿ, ಒಂದ್ಸಲ ಐತಿಲ್ಲ ಇದನ್ನ ಸಾರೇ ಮಾಡಮ್ರೆ.
ಹ್ಞೂ ಮಾಡೋಣ.
ಆ ಮಾಡ್ತಿದ್ಲು.
ಹ್ಞೂ ನಾನು ಎಲ್ಲ ಮಾಡಿ ತೋರಿಸ್ಬೋದವ, ಏನಾರ ಅಂತಾರೆ ಏನಂತ ನಾನು ಮತ್ತೆ ಸುಮ್ಮ ಆಗ್ಬಿಡ್ತೀನಿ.
ಅವ್ರ ಏನನ್ನಲ್ಲ, ಅವ್ರಿಗೆ ಸಾರು ಅಂದ್ರೆ ಅರ್ಥ ಆಗುತ್ತೆ
ಹ್ಞೂ ಒಬ್ಬೊಬ್ರು ನೋಡೋಕೆ ಇಷ್ಟಪಡ್ತಾರೆ, ಒಬ್ಬೊಬ್ರು ಇಷ್ಟಪಡಲ್ಲ. ಏನಾರ ಒಂದು ಕಮೆಂಟ್ ಹಾಕಿರ್ತಾರೆ.
ಬರೇ ಇದ ಅಂತಾರ.
ಹ್ಞೂ ಸ್ವಲ್ಪ ಹಸಿ ಕೊತ್ತಂಬರಿ ಆಮೇಲೆ ಒಗ್ಗರಣೆ ಕೊಡೋ ಹೊತ್ನ್ಯಾಗ ಹಾಕ್ತೀನಿ ರೀ. ಈಗ ತೋರ್ಸೋಕ್ಕೋಸ್ಕರ ಒಗ್ಗರಣೆ ಕೊಡೋದು, ಇಲ್ಲಿಕಂದ್ರೆ ನಾನು ಇದ್ರ ಮ್ಯಾಗ ಬಿಟ್ಟು ಬಿಡ್ತೀನಿ.
ಹ್ಞೂ
ನಾ ಭಾಳ ಒಗ್ಗರಣೆ ಕೊಡೋದಿಲ್ಲ ರೀ ಫ್ರೆಂಡ್ಸ್. ಎಷ್ಟು
ನಾವು ಭಾಳ ಒಗ್ಗರಣೆ ಕೊಡಲ್ರಿ ಯಾವಾಗಾರ ಮಾಡಿದ್ರ.
ಸ್ವಲ್ಪ ಹಸಿ ಎಣ್ಣೆ ಹಾಕಿ ಈ ಥರ ಗರ ಗರ ತಿರುವಿ ಮಗಸಿ ಇಟ್ಟು ಬಿಡ್ತೀನಿ ರೀ. ಅದನ್ನು ರೊಟ್ಟೆಗೆ ಇಟ್ಕೊಂಡು ಊಟ ಮಾಡ್ತಾರೆ.
ಹಿಂಗ ಮಾಡಿದ್ರ ನಾವು ಭಾಳ ತಿನ್ನೋದ್ರಿ.
ಹ್ಞೂ ಆದ್ರೆ ಮತ್ತು ಈಗ ಜನ ಒಗ್ಗ ಒಗ್ಗರಣೆ ಕೊಡ್ಲಿಕ್ಕಂದ್ರೆ ಇದೆಲ್ಲ ಏನಂತಾರೆ ಏನು.
ಹ್ಞೂ
ಮಮ್ಮಿ ಒಂದು ಸಾಕಲ್ಲ ಕ್ಯಾರೆಟ್.
ಹ್ಞೂ ಸಾಕು ನೋಡು, ಉಪ್ಪು ಉಪ್ಪು ನೋಡು.
ಹ್ಞೂ ಸುಡ್ತೈತಿ. ಹ್ಞೂ ಹ್ಞೂ ಕರೆಕ್ಟ್ ಆಗೈತೆ.
ಹ್ಞೂ ಉಪ್ಪು ಸಣ್ಣ ಒಗ್ಗರಣೆ ಕೊಡಕ್ಕೆ.
ಇದು ಈಗ ನಮ್ಮ ಮಮ್ಮಿಯರು ಒಂದು ಸ್ವಲ್ಪ ಹಿಂಗೆ ಇದು ಮಾಡಕತ್ತಾರ ನೋಡ್ರಿ, ಮಗಚಾರಿ.
ಹ್ಞೂ ಮಗಸಿನ ನೋಡಿ ಈ ಥರ ಆಗೈತೆ.
ಹ್ಞೂ ಮಸ್ತ್ ಆತ್ ನೋಡು ಮಮ್ಮಿ ಇದು.
ಇಲ್ಲೇ ಇದನ್ನ ಕಾಯಕಿಟ್ಟಿನಿ, ಇದ್ರಾಗ ಒಗ್ಗರಣೆ ಕೊಡು.
ಹ್ಞೂ ಇದು ಹಿಂಗೆ ಹಿಂಗೆ ಸುತ್ತಾರ್ದು ಹತ್ತೈತಲ್ರಿ, ಏನ ಅನ್ಕೋಬ್ಯಾಡ್ರಿ.
ಹ್ಞೂ ಯಾರಿಗೆಲ್ಲ ಪುಂಡಿ ಪಲ್ಯ ಸಜ್ಜಿ ರೊಟ್ಟಿ ಇಷ್ಟ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ, ನಾ ಮಾಡಿಕೊಡ್ತೀನಿ
ನಮ್ಮ ಮನೆಗೆ ಇವ್ರೇನು ದಿನ ಹಿಂಗೆ ಅಂತಾರಂತ ಅನ್ಕೋಬ್ಯಾಡ್ರಿ.
ಬರ್ರಿ.
ಬರ್ರಿ ನಮ್ಮ ಮನೆಗೆ, ನಾವೇನ
ಅಮ್ಮ ಸುತ್ತಕ ಸಾಕು.
ಹ್ಞೂ
ಇದು ಮಾಡಲ್ರಿ. ಈಗ ಒಗ್ಗರಣೆ ಕೊಡಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು.
ಹಳ್ಳಿ ಕಡೆಗೆ ಹಳ್ಳಿ ಸ್ಟೈಲ್ ಅಡುಗೆ ಹಾಕವ್ರಿ, ರೊಟ್ಟಿ ಪಲ್ಯ ಪುಂಡಿ ಪಲ್ಯ ಈ ಥರ ಹಾಕವ್ರಿ. ದಯವಿಟ್ಟು ಏನು
ಏನ ಅನ್ಕೋಬ್ಯಾಡ್ರಿ.
ಅನ್ಕ
ಇನ್ನೊಂದು ರೀ, ಮಮ್ಮಿರಿ ಈಗ ರೊಟ್ಟಿ ಮಾಡ್ಯಾರ್ರಿ, ಅದೇನೋ ಹಿಟ್ಟೇನೋ ದಬ್ಬಿಲ್ರಿ, ಅದಕ್ಕೆ ಏನು ಅನ್ಕೋಬ್ಯಾಡ್ರಿ.
ಬಡ ಬಡ ಹೋಗಿ ತೊಳ್ಕೊಂಬ, ದೊಡ್ಡ ತಗ ಪುಟ್
ಬಟ್ಲ ದೊಡ್ಡ ತಗ. ಈಗ ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕಕತ್ತಾರ ನೋಡ್ರಿ.
ಲಾಸ್ಟ್ ಹಾಕ್ತೀನಿ ರೀ ನಾನು. ಒಳ್ಳೆ ಕುಸ್ ಕುಸುತ್ನಲ್ರಿ, ಹಂಗಾಗಿ ಇದು ಹಾಕವ್ರಿ ಅವು ಮೆತ್ತಗಾಯಿ ಬಿಡ್ತಾವ್ರಿ. ಫಸ್ಟ್ ಹಾಕ್ಬಾರ್ದ್ರಿ, ಫಸ್ಟ್ ಹಾಕಿದ್ರೆ ಅವು ಏನು ಮಾಡ್ತಾವ್ರಿ, ಮೆತ್ತಗಾಯಿ ಬಿಡ್ತಾವ್ರಿ.
ಇವ್ರೇನಪ್ಪ ಭಾಳ ಹಾಕ್ಯಾರ ಅನ್ಕೋಬ್ಯಾಡ್ರಿ, ನಮ್ಮ ಮನ್ಯಾಗ ಶೇಂಗಾ ಕಾಳು ನಾವು ಇಷ್ಟಪಡ್ತೇವೆ.
ಹ್ಞೂ ನೋಡಿ ಸಣ್ಣ.
ಈಗ ಒಗ್ಗರಣೆ ಕೊಟ್ರಿ.
ಅರಿ. ಇದು ಕರಿಬೇವು ರೀ, ನಮ್ಮ ಮನೆಯವ್ರು ತೊಗೊಂಬಂದಾರ. ಅಲ್ಲಿ ಐತೆ ನೋಡ್ರಿ ಕಟ್ಟಿ.
ಅಡ್ಡೆದಾಗ ಹರ್ಕೊಂಬಂದ್ರೆ ಎಷ್ಟು ಚಂದ ಐತೆ ನೋಡ್ರಿ. ಒಗ್ಗರಣೆ ಕೊಡ್ತಾರೆ. ಒಂದು ಸ್ವಲ್ಪ ಅಂಜಿಕೆ ಬರ್ತೈತ್ರಿ ನೋಡಿ.
ಗಟ್ಟಿ ಇರಲಿ, ನೀರು ಇರಲಿ, ಗಟ್ಟಿರ್ಲಿ.
ಹ್ಞೂ
ಹಿಂಗಿತ್ತಂತ ಊಟ ಮಾಡಕ್ಕೆ ರೆಡಿ ಆಯ್ತು ನೋಡ್ರಿ ಪುಂಡಿ ಪಲ್ಯ. ಇವತ್ತು ಇದ್ರ ಮ್ಯಾಗ ಬಿಟ್ಟು ಬಿಡ್ತೀನಿ ರೀ, ಅಂದಕ್ಕೇನು ಮಾಡಲ್ಲ ನಾನು. ಅದಿಲ್ಲ,
ಹ್ಞೂ
ಸ್ವಲ್ಪ ಜೋರು ಇಟ್ಬಿಡು, ಇನ್ನೊಂದು ಸ್ವಲ್ಪ.
ನಾವಂಕರು ಈಗ ನಮ್ಮದು ಎಲ್ಲ ಅಡುಗೆ ಮಾಡೋದಾತ್ರಿ. ನೋಡ್ರಿಲ್ಲೇ ಸಜ್ಜೆ ರೊಟ್ಟಿ ರೆಡಿ ಆಗ್ಯಾವ ರೀ. ಇಲ್ಲೇ ಐತೆ ನೋಡ್ರಿ ನಿಜವಾದ ಊಟ ಅಂದ್ರೆ.
ಹ್ಞೂ ಹ್ಞೂ ಒಂದು ಎಣ್ಣೆ ಹಾಕ್ತಾ.
ನಮ್ಮ ಮಮ್ಮಿಯವರು ಶಾರ್ಟ್ ವಿಡಿಯೋ ಸಂಬಂಧ ನಮಗೆ ಇಲ್ಲಿ ಇಲ್ಲ ಇದನ್ನೆಲ್ಲ ಹಚ್ಚಿ ತೋರಿಸಿದ್ರಿ. ಹಿಂಗೆ ಒಂದು ತುತ್ತು ಮುರಿದು ಹಿಂಗೆ ಥರ ಮಾಡಿದ್ರಿ, ನಂಗೆ ತಡ್ಕೊಳೋದಾಗಲ್ರಿ. ಇಸ್ಕೊಂಡು ನಾನಂತೂ ತುಂಡ ಬಿಟ್ನಿ ರೀ. ಮಸ್ತಾಗಿತ್ತು ನೋಡ್ರಿ. ಏನೇನಂದ್ರೆ ಇದು ಸಜ್ಜೆ ರೊಟ್ಟಿ, ಪುಂಡಿ ಪಲ್ಯ, ಚಟ್ನಿ, ಕರಿದ ಮೆಣಸಿನ್ಕಾಯಿ ಉಪ್ಪಾಕಿ ಕರ್ದಿದ್ರಿ.
ಹ್ಞೂ ಚಟ್ನಿ,
ಮತ್ತು ಇದು ಇದು ಉಳ್ಳಾಗಡ್ಡಿ ರೀ, ಕ್ಯಾರೆಟ್ ರೀ, ಸೌತೆಕಾಯಿ ರೀ, ಸೌತೆಕಾಯಿ ರೀ.
ಕ್ಯಾರೆಟ್ ಅಂದ್ರೆ ಸೌತೆಕಾಯಿ ಐತಿ ನೋಡ್ರಿ.
ಇಷ್ಟೆಲ್ಲ ಊಟ ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ,
ನಮ್ಮ ಮನೆಗೆ ಬರ್ರಿ, ಮಾಡಿಕೊಡ್ತೀನಿ ರೀ ನಾನು.
ನಮ್ಮ ಮಮ್ಮಿಯವರು ಮಾಡಿಕೊಡ್ತಾರೆ ರೀ. ಯಾರಿಗೆಲ್ಲ ಇಷ್ಟ ನೋಡ್ರಿ ನಮ್ಮ ಮನೆಗೆ ಬರ್ರಿ. ಮತ್ತು ಇದಕ್ಕೆ ಏನಾರ ಕಮೆಂಟ್ ಹಾಕಬೇಡ್ರಿ, ಯಾಕಂದ್ರೆ ನಾವು ಇದು ನಮ್ಗೆ ಸ್ವರ್ಗ ರೀ. ನಮ್ಗೆ ಇದ್ರ ಮುಂದೆ ಯಾವುದು ನಾವು ನೋಡಿಲ್ಲ ರೀ.
ಊಟ ಮಾ ಹೊಟ್ಟೆ ತುಂಬ್ದೆ ಹಂಗೆ ಆಗಲ್ಲ. ನೋಡ್ದಿಲ್ಲ ಮುಂಜಾನೆ ನಿಮ್ಮ ಅಪ್ಪಾಜಿ ಏನಾರ ನಾಷ್ಟ ಮಾಡಂದೇನಂತ ಕೇಳಿನ್ರಿ ನಮ್ಮ ಮನೆಯವ್ರಿಗೆ.
ಹ್ಞೂ
ಅವ್ರು ಏನಂತಂದ್ರೆ, ಅಪ್ಪ ನೀನು ಏನು ಮಾಡ್ಬೇಡ, ಮೊದ್ಲು ನನಗೆ ರೊಟ್ಟಿ ಮಾಡ್ಕೊ, ರೊಟ್ಟಿ ಮಾಡು, ಸೌಮ್ಯಾಗ ತಿನ್ಸಾಕತ್ತೀನಿ ರೀ ತುತ್ತು. ಸ್ವಲ್ಪ ಹಿಂದ್ಕತಿ ಹಿಡಿಬೇಕು ಈ ತುತ್ತು ಸಮಯ.
ಹ್ಞೂ
ಮೊದ್ಲ ನೀನು ಮೊದ್ಲು ರೊಟ್ಟಿ ಮಾಡಿಡು ನನಗೆ, ನೀನು ಏನು ಮಾಡ್ಬೇಕಾದ್ರೆ ನೀವು ಏನಾರ ಮಾಡ್ಕೊಂಡ್ ತಿನ್ನಿರಿ, ನನಗೆ ಮೊದ್ಲು ರೊಟ್ಟಿ ಮಾಡಿಕೊಡ್ರಿ ಅಂತ ಅಂದ್ರೆ ನಮ್ಮ ಮನೆಯವ್ರು.
ಹ್ಞೂ
ಮತ್ತು ಅದಕ್ಕೆ ಆದ್ರಾಗಲ್ದಾಗ ತಗೋ, ಮತ್ತು ನಾ ನಿಮ್ಗೊಂದು ನನಗೊಂದು ಎಲ್ಲಿ ಬ್ಯಾರೆ ಮಾಡೋಣ, ರೊಟ್ಟಿ ಮಾಡಿಬಿಡ್ತೀವಿ ಅಂತಂದು.
ಸೂಪರ್ ಆಗೈತೆ ನೋಡ್ರಿ.
ತಿನ್ನಿರಿ.
ಹ್ಞೂ ಹ್ಞೂ.
ಉಳ್ಳಾಗಡ್ಡಿ, ಆಹಾ, ಮೆಣಸಿನ್ಕಾಯಿ. ಬರ್ರಿ, ಯಾರಿಗೆಲ್ಲ ಇಷ್ಟ ಇಲ್ಲ ಈಗ ಇದನ್ನ ಸೊಮ್ಮೆ ಊಟ ಮಾಡ್ತಾಳೆ. ಒಂದು ರೊಟ್ಟಿ, ಎರಡು ರೊಟ್ಟಿ.
ಎರಡು.
ಹ್ಞೂ, ಎರಡು ಉಂಡ್ಬಿಡು.
ಹ್ಞೂ.
ನೋಡ್ರಿ, ಈಗ ಟೈಮು ಎಷ್ಟಾಗೈತಮ್ಮ?
ಎಂಟೂವರೆ.
ಎಂಟೂವರೆ ಆಗೈತೆ ಅಂತ್ರಿ. ಈಗ ಈಗ ಊಟ ಮಾಡಾಕತ್ತೀವಿ ನೋಡ್ರಿ ಎಲ್ಲರೂ. ಮಧ್ಯಾಹ್ನದಾಗ ರೊಟ್ಟಿ ಪಟ್ಟಿ ಅದನ್ನೆಲ್ಲ ಊಟ ಮಾಡಿಬಿಟ್ಟಿನಲ್ರಿ, ಅದ ಒಂಥರ ಟೇವ್ ಬಂದಂಗೆ ಆಗಕತ್ತೈತಿ ನನಗೆ. ಈಗ ಊಟ ಮಾಡಾಕತ್ಯಾರ ನೋಡ್ರಿ. ಹೊರಗೆ ಹೊರಗೆ ಊಟ ಮಾಡ್ತಾರಂತ್ರಿ ಇವತ್ತೇನ.
ಆಯ್ ಆಯ್.
ಆಯ್ ಮಾಡಾಕತ್ತಾರ ನೋಡ್ರಿ ಸಿದ್ದು. ಈಗ ಅಷ್ಟು ಹೊರಗೆಲ್ಲ ಇಡಾಕತ್ಯಾರ ರೀ ಅವನ್ನ. ರೊಟ್ಟಿ ಪಲ್ಯವು ಚಿತ್ರಾನ್ನ ಮಾಡ್ಯಾರ್ರಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಎಲ್ಲ ಅಷ್ಟ ರೆಡಿ ಮಾಡ್ಯಾರ ನೋಡ್ರಿ. ಎಷ್ಟು ಪುಂಡಿ ಪಲ್ಯ ಉಳ್ದೈತೆ. ಸರಿ ಪುಟ್ಟ, ಕುಂದ್ರು.
ತಣ್ಣಗೈತಿ ಹೊರಗೆ ವಾತಾವರಣ, ತಣ್ಣಗೈತಲ್ಲ ಮಮ್ಮಿ?
ಹ್ಞೂನಪ್ಪ, ಎಷ್ಟು ಗೋಡ್ ಐತಿ. ಚಿತ್ರಾನ್ನ ಮಾಡ್ಯಾರ ನೋಡ್ರಿ ರಾತ್ರಿ ಅಂದಾಕ ಅಷ್ಟು ಅಷ್ಟು ಪುಂಡಿ ಪಲ್ಯ ಉಳ್ದೈತಿ. ಸೌಮ್ಯ ಮಾಡ್ಯಾಳ್ರಿ. ಎಷ್ಟು ಮಸ್ತ್ ಆಗೈತಿ ನೋಡ್ರಿ.
ಹ್ಮ್.
ಚಲೋ ಆಗೈತಿ.
ಮಸ್ತ್ ಮಾಡ್ಯಾಳ. ರೊಟ್ಟಿ ಅದಾವ್ರಿ, ರೊಟ್ಟಿ ತಂದಾರ್ರಿ. ಪುಂಡಿ ಪಲ್ಯ ಹಚ್ಕೊಂಡ್ ಹಚ್ಕೊಂಡ್ ತೆಳ್ಳಗಾಗ್ಯಾವಿಲ್ಲ.
ಆಯ್, ಎಲ್ಲರಿಗೂ ಆಯ್.
ಹ್ಞೂ, ತಗೋಗುಂಡ.
ಮಮ್ಮಿ, ನಾನು ಇಳ್ಕೊಂಬರ್ತೀನಿ.
ಹ್ಞೂ, ನೀರು ತೊಗೊಂಬರಕತ್ತಾಳ್ರಿ.
ಮಮ್ಮಿಗೆ ಮೊಸರಿಂದ
ಹ್ಞೂ ಹ್ಞೂ
ಮೊಸರು ಒಗ್ಗರಣೆ ಅದ, ಮೊಸರಿಂದ ಅಲ್ಲ.
ಚಿತ್ರಾನ್ನದ್ದು ಹುಳಿ ತೆಗ್ದಿದ್ರಿ, ಅದಕ್ಕೆ ಏನೈತಿ ಮೊಸರು ಕಲ್ಸ್ಯಾರ ನೋಡ್ರಿ.
ಮಮ್ಮಿ, ಇದು ತರ್ಸ ಇದು.
ಹ್ಞೂ, ತೋರ್ಸಿನ ಆಗಲ್ಲ ಮುಂಚೆ.
ಮತ್ತೆ ರೊಟ್ಟಿ.
ರೊಟ್ಟಿನೇ ತೋರಿಸಿ.
ಎಲ್ಲದೂ ತೋರಿಸಿ. ಪುಂಡಿ ಪಲ್ಯ ಬೇಕಾ ನಿಂಗೆ?
ಇಲ್ಲ, ಉಂಡು.
ನೀವು ಸ್ವಲ್ಪ
ಅವ್ರ ಮೊಸರಿಗಿಂತ ತಗೋ.
ನಾ ಇದನ್ನ ಅಪ್ಪ, ನಾ ಅದ್ನ
ನೀವು ಮೊಸರು ಹಾಕ್ಯಂಡು ಉಂಡ್ಬಿಡ್ರಮ್ಮ.
ಹ್ಞೂ, ಉಳ್ಳಾಗಡ್ಡಿ ಇಲ್ಲ ಹೆಚ್ಚಿದವು ಇರ್ಬೋದು ನೋಡಿ, ಸುಳ್ಳು ಕೆಟ್ಟೋಕು ತಗೊಂಬರ್ರಿ.
ಅಷ್ಟು ಹಾಕಿಬಿಡ್ ನೀನು.
ಪುಡಿ ತಂಬ, ಪುಡಿ ಅಮ್ಮ, ಹೋಗಿ ನೀವು.
ಮನೆ ಒಳಗೆ ತಂಬ, ಒಂದು ಚಟ್ನಿ ಬೇಡ.
ಅದ್ನ ಕೊಡು, ಒಳಗೆ ಹೋಯ್ತು ನಾನು.
ಹ್ಞೂ, ಚಟ್ನಿ ಒಳಗೆ ಕೊಯ್ದ್ಬಿಡು, ಮನೆ ಒಳಗೆ ತೊಗೊಂಬ.
ಪುಡಿ ಒಂದು ಸ್ವಲ್ಪ ಎಣ್ಣೆ ತಂಬ.
ಮೆಣಸಿನ್ಕಾಯಿನ ಎಷ್ಟು ಉಳ್ದಾವ್ರಿ ಕರಿದು. ಈಗ ಹಚ್ಕೊಂಡು ಹಚ್ಕೊಂಡು ಊಟ ಮಾಡ್ತಾರೆ. ಇದು ನಮ್ಮ ಮಸ್ತ್ ಹೊರಗೆ ವಾತಾವರಣ ಈ ಥರ ಐತೆ, ಮಸ್ತ್ ಐತ್ರಿ,
ಅಮ್ಮ, ಅದು ಏನ?
ಇದು ಕಸರಿಸಿದ್ದು ನೀನು.
ತಣ್ಣಗೈತ್ರಿ.
ಹ್ಞೂ, ಮುಚ್ಕೊಂಬಿಡು.
ನಾನು ಕುಂದಿರ್ತೀನಿ ಎಲ್ಲಿ?
ಐತೆ.
ಹೋಗ.
ಹ್ಞೂ, ಮೆಲ್ಲಕ ತೆಗಿಬೇಡ, ನಾ ತಗೋಯ್ನಾಗಲ್ಲ ತೆಗಿಯಕ್ಕೆ ಬಟ್.
ಹ್ಞೂ, ನಾನು ತಾಟ್ನಾಗ ಅಲ್ಲ, ಕೈಯಾಗ ಉಣ್ತೀನಿ.
ಹ್ಞೂ, ಕೈಯಾಗ ಸಿದ್ದು ಹಿಡ್ಕಂದಾನ.
ಮಮ್ಮಿ, ನಾ ತಾಟ್ನಾಗ ಉಂಟು.
ಸಿದ್ದು ಕರೆಕ್ಟಾಗಿ ಹಿಡ್ಕೊ ಪುಟ್ಟ.
ಹಾಕ್ಲಾ ನಿನಗೆ?
ಹಾಂ.
ಇನ್ನೊಂದ್ ತಗೋ. ನನ್ನ
ಹ್ಞೂ.
ಹ್ಞೂ,
ನೀನು ಸ್ವಲ್ಪ ಹಾಕಿದ್ರೆ ಸಾಕು ಚಟ್ನಿ ನಿನಗೆ.
ಸಾಕಪ್ಪ, ಬೇಡ.
ನಾನು ನಾನು ನಾನು
ನೀವು ಮೊಸರು ಹಾಕ್ಯಂಡು ಉಂಡ್ಬಿಡು, ಪಲ್ಯ ಇಲ್ಲ.
ಹ್ಞೂ.
ಸ್ವಲ್ಪ ಉಪ್ಪಿನಕಾಯಿ
ಇವು ಗಟ್ಟಿ ನೀರ್ಲ ರೊಟ್ಟಿ.
ಅದ ನೋಡು.
ತೂತು ಬಿದ್ದುಬಿಟ್ಟವು ಇವು.
ಸಿದ್ದು, ಉಪ್ಪಿನಕಾಯಿ ತಂಬ ಇಲ್ಲಿ ಇತ್ತ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಕ್ಕೆ ರೀ ಕರಿ.
ಹಾಂ, ಎಲ್ಲರೂ ಊಟ ಮಾಡಮ್ ಬರ್ರಿ. ರಾತ್ರಿ ಊಟ ನೋಡಿ ನಮ್ದು.
ನೋಡ್ರಿ, ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೇರಿ, ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ರೀ.
ಬಾಯ್ ಬಾಯ್ ಬಾಯ್.
ಸಪೋರ್ಟ್ ಮಾಡಿರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬಾಯ್
ಹಿಂಗೆ ಮಾಡ್ತಾರೆ ನೋಡ್ರಿ ನಮ್ಮ ಮನ್ಯಾಗ.
ಬಾಯ್ ಬಾಯ್. ನಾನು ತಗೊಂಬಂದೆ.